ಹಾ
ಒಂದು ಮುಖದ ಎರಡು ನೇತ್ರ ಇದ್ದ ಹಾಗೆ.
ಹಾ ಒಂದು ದೇಹದ ಎರಡು ರೆಕ್ಕೆ ಇದ್ದ ಹಾಗೆ
ಏ ಆ ಅನ್ಯೋನ್ಯತೆಯ ಜೀವನ.
ಮನಸ್ಸೆಂಬ ಮಂದಿರದಲ್ಲಿ, ಕನಸೆಂಬ ಸಾಗರದಲ್ಲಿ, ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮುಳುಗುತ್ತಿರಬೇಕು ನಮ್ಮಿಬ್ಬರ ಈ ಅಮರ ಸ್ನೇಹ.
ಆ ಆ ಮಿತ್ರ, ಎಂತ ಸಾಹಿತ್ಯ, ಎಂತ ಸಾಹಿತ್ಯ ಪುಣ್ಯಾತ್ಮ.
ಅದೇ ಕಲ್ತ್ಕೊಂಡಿದ್ರೆ ಹದಿನೈದು ದಿವಸ ಬೇಕಾಯ್ತು.
ನಾನು ಹೇಳಿದ್ದಷ್ಟನ್ನು ನೀನು ಕಂಠಪಾಠ ಮಾಡ್ಕೊಂಡು ಬಿಟ್ಟಲ್ಲ. ಹೇಳಿಕೊಟ್ಟದನ್ನ
ಈ ಹೇಳಿಕೊಟ್ಟದ್ದ
ಕಂಠಪಾಠ ಮಾಡಿ ಬಿಟ್ಕೊಂಡಲ್ಲ ಪುಣ್ಯಾತ್ಮ.
ಆಯ್ತು, ಯಾರು ಹೇಳಿದ್ದು ಕೇಳುವ.
ಆಗಲಿ, ನನ್ನ ಆತ್ಮೀಯ ಮಿತ್ರನಾಗಿ ನೀನಿಷ್ಟು ಆರ್ಜಿಸಿಕೊಂಡಿದ್ದೀಯ ಅಂತಾದ್ರೆ ನನಗೆ ಮತ್ಸರ ಇಲ್ಲ, ಸಮಾಧಾನವೇ ಸರಿ.
ಹಾ, ಅದಕ್ಕೆ ಹೇಳುದು, ಪ್ರೀತಿ ನಂಬಿಕೆ ಇರುವ ತನಕ, ಕನಸು ಬೀಳುವುದು ಏಳುವ ತನಕ, ಪ್ರಾಣ ಇರುವುದು ಆತ್ಮ ಇರುವ ತನಕ, ಹಾ ಹೊಟ್ಟೆ ಹಸಿವು ತಿನ್ನುವ ತನಕ, ಪ್ರೀತಿ ಇರುವುದು ಈ ಉಸಿರಿರುವ ತನಕ.
ಮಿತ್ರ,
ಇದು ದೇವರಣ್ಣ ನೀ ಹೇಳಿಕೊಟ್ಟದಲ್ಲ.
ನಮ್ಮ ಉಸಿರು ಹೋದ್ರೂ ನಮ್ಮ ಹೆಸರು ಹೋಗಬಾರದು.
ಅದೇ ಅದೇ,
ಅಷ್ಟು ಅಚ್ಚೊತ್ತಿದೆಯಲ್ಲ ನಮ್ಮ ಈ ಅಯೋಧ್ಯೆಯಲ್ಲಿ ಮಿತ್ರ.
ಹೌದೌದು. ನಿನ್ನ ಹೆಸರು ಹೇಳಿದಾಕ್ಷಣ, ಇವ ರಾಜಂದಾಕ್ಷಣ
ಆ ಈ ಪ್ರಾಯದಲ್ಲೇ ಇಷ್ಟೇ ಹೆಸರು ಮಾಡಿದ್ದೇನೆ.
ಮತ್ತೆ ಎಂತ ಹೆಸರು ಮಾಡಿದ್ದಿ ಪುಣ್ಯ, ಯಾವ ಕ್ಷೇತ್ರ?
ಮಾಡುವುದು ಮುಖ್ಯ ಅಲ್ಲ, ಉಳಿಸಿಕೊಳ್ಳುವುದು ಮುಖ್ಯ ಮಿತ್ರ ಮುರಾರಿ.
ಅದೇ ಅದೇ ಅದೇ. ಓ
ಆದ್ರೆ ಇದು ನಮ್ಮ ದಿನನಿತ್ಯದ ಪೀಠಿಕೆ ಆಯಿತು.
ಸರಿ,
ಆದ್ರೆ ಕತೆಗೆ ಹೋಗೋಣ.
ಹಾ, ಕತೆ ಕತೆ.
ವಿದ್ಯಮಾನವನ್ನ ಗಮನಿಸುತ್ತಾ ಇರುವಾಗ ನಮ್ಮ ಅಯೋಧ್ಯೆಯಲ್ಲಿ ಒಂದು ಹೊಸ ಸುದ್ದಿ ಕೇಳಲಿಲ್ವೇನೋ?
ಹಾ ಹಾ, ಏನದು?
ಕ್ಯಾಮರಾ ಕಿತ್ತು ಲಾಯ್ಕ್ ಡ್ಯಾಮೇಜ್ ಅಲ್ಲ, ಲಾಯ್ಕ್ ಜೋ.
ಇಂದು ಹೋಗುವ.